Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಮಾವಿನಕಾಯಿಯ ಉಪ್ಪಿನಕಾಯಿಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಹಾಗೆಯೇ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ಬಾಳಿಕೆ ಬರುವ ಹಾಗೆ, ಅಂದರೆ ಕೆಡದೆ ಇರುವ ಹಾಗೆ ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೇನೆ. ಹಾಗಾದರೆ ಇನ್ನು ತಡ ಮಾಡೋದೇ ಬೇಡ, ಯಾವ ರೀತಿ ಈ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ಮಾಡೋದು ಅಂತ ನೋಡೋಣ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲ ಕ್ವಿಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೇನಾದರೂ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗಾದರೆ ಇನ್ನೂ ತಡ ಮಾಡೋದು ಬೇಡ, ಯಾವ ಥರ ಈಸಿಯಾಗಿ ಹಾಗೆಯೇ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ರೆಡಿ ಮಾಡೋದು ಅಂತ ನೋಡೋಣ. ಮಾವಿನಕಾಯಿ ಯಾವ ರೀತಿ ನಾವು ಉಪ್ಪಿನಕಾಯಿಗೆ ಯೂಸ್ ಮಾಡಬೇಕಂದ್ರೆ, ಒಳ್ಳೆ ಸೊನೆ ಬರುವಂತಹ ಮಾವಿನಕಾಯಿ ಇರ್ತದಲ್ಲ, ಅಂತಹ ಮಾವಿನ ಕಾಯನ್ನು ನಾವು ಉಪ್ಪಿನಕಾಯಿಗೆ ಯೂಸ್ ಮಾಡಬೇಕು. ಸೊ ಆಗ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿ ಬರ್ತದೆ ಅಂತಲೇ ಹೇಳಬಹುದು. ಯಾವುದು ಒಳ್ಳೆ ಸೊನೆ ಭರಿತವಾದ ಮಾವಿನಕಾಯಿ ಉಂಟಲ್ಲ, ಆ ಮಾವಿನಕಾಯಿಯನ್ನು ಉಪಯೋಗಿಸಬೇಕು. ಹಾಗೆಯೇ ಈ ಮಾವಿನಕಾಯಿಯನ್ನು ತೊಳೆದು ಈ ರೀತಿಯಾಗಿ ಚೆನ್ನಾಗಿ ಒರೆಸಿ ಇಡಬೇಕು. ಸೊ ಒದ್ದೆಯಲ್ಲಿ ಏನಾದ್ರು ಅಂದರೆ ತೇವಾಂಶವಿರುವಾಗ ನೀವೇನಾದರೂ ಉಪ್ಪಿನಕಾಯಿ ಮಾಡಿದರೆ ಉಪ್ಪಿನಕಾಯಿ ಕೆಡೋದು ಬೇಗ. ಸೊ ಇದು ಒಂದು ಮೊದಲನೇ ಟಿಪ್ಸ್ ಅಂತಲೇ ಹೇಳಬಹುದು. ನೀವು ಉಪ್ಪಿನಕಾಯಿಗೆ ಉಪ್ ಮಾವಿನಕಾಯಿಯನ್ನು ಕಟ್ ಮಾಡುವಾಗ ಚೆನ್ನಾಗಿ ಡ್ರೈ ಆಗಿರಬೇಕು, ಮತ್ತು ಏನು ಹಾಳಾಗದಿದ್ದಾಗೆ ನೋಡಿ. ಉಪ್ಪಿನಕಾಯಿ ಮಾವಿನಕಾಯಿ ಚೆನ್ನಾಗಿರುವ ಮಾವಿನಕಾಯಿಯನ್ನೇ ತಗೊಳ್ಬೇಕು. ನಿಮಗೆ ಶೇಪ್ಸ್ ಯಾವ ಶೇಪಲ್ಲಿ ಸಹ ಕಟ್ ಮಾಡಬಹುದು, ಅಂದರೆ ತುಂಬ ಚಿಕ್ಕದು ಬೇಕಾದ್ರೂ ಮಾಡಬಹುದು ಅಥವಾ ಸ್ವಲ್ಪ ದೊಡ್ಡದು ಬೇಕಾದ್ರೂ ಮಾಡ್ಬೋದು. ಹಾಗೆಯೇ ಕಟ್ ಮಾಡಿದ ನಂತರ ಇದನ್ನು ಎಗೇನ್ ತೊಳಿಲಿಕ್ಕಿಲ್ಲ, ಅದರ ಬದಲು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜಾಸ್ತಿನೇ ಹಾಕಿ ಉಪ್ಪು, ಕಲ್ಲುಪ್ಪು ಯೂಸ್ ಮಾಡಿದ್ದೇವೆ ನಾವು. ಹಾಗೆಯೇ ಅರಶಿನ ಪುಡಿ ಹಾಕಬೇಕು. ಅರಶಿನ ಪುಡಿ ಮಾ ಹಾಕುವುದರಿಂದ ಇದು ಜಾಸ್ತಿ ಕಾಲ ಬ ಬಾಳಿಕೆ ಬರ್ತದೆ. ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡೋದ್ರಿಂದ ಉಪ್ಪು ಮಾವಿನಕಾಯಿಗೆ ಬೇಗನೆ ಹಿಡಿತದೆ. ಸೊ ಆಗ ಬೇಗನೆ ನೀವು ಉಪ್ಪಿನಕಾಯಿ ರೆಡಿ ಮಾಡಬಹುದು. ನಾನೀಗ ಒಂದು ಪಾತ್ರೆಯಲ್ಲಿ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಈ ರೀತಿ ಉಪ್ಪು ಮತ್ತು ಅರಶಿನ ಹಾಕಿದ ನಂತರ ಈ ರೀತಿಯಾಗಿ ಒಂದು ಟೈಟಾಗಿ ಬಟ್ಟೆಯನ್ನು ಕಟ್ಬಿಟ್ಟು ನಾವು ಇಡಬೇಕು. ನಮ್ಮ ಮನೆಯಲ್ಲಿ ಯಾವಾಗಲೂ ಉಪ್ಪಿನಕಾಯಿ ಮಾಡುದು ನನ್ನ ನಾದಿನಿಯೇ ಮಾಡುದು. ಅಂದರೆ ಮುಂಚೆ ಎಲ್ಲ ನನ್ನ ಅತ್ತೆ ಮಾಡ್ತಾ ಇದ್ರು, ಈಗ ನನ್ನ ನಾದಿನಿಯೇ ಮಾಡುದು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಉಪ್ಪಿನಕಾಯಿ. ಸೊ ಹಾಗಾಗಿ ಅದನ್ನೇ ನಿಮಗೆ ತಿಳಿಸಿಕೊಡ್ತಾ ಇದ್ದೇವೆ. ಈ ರೀತಿ ಕತ್ತಿಯನ್ನು ಯಾಕೆ ಇಡುದಂದರೆ, ಅಂದರೆ ಭಾರವಾದ ವಸ್ತುವನ್ನು ಇಡಬೇಕು, ಅಂದರೆ ಗಾಳಿ ಏನು ತಾಗಬಾರ್ದು ಅಂತ, ಅದಕ್ಕೋಸ್ಕರ. ಸೊ ಕಟ್ಟಿ ಇಡಬೇಕು. ನಂತರ ನೋಡಿ, ಒಂದು ಮೂರು ದಿನ ಹಾಗೆಯೇ ಬಿಟ್ಟರೆ ಚೆನ್ನಾಗಿ ಮಾವಿನಕಾಯಿ ಉಪ್ಪನ್ನು ಹೀರ್ಕೊಳ್ತದೆ. ಇದು ಒಂದೇ ದಿವಸದಲ್ಲಿ ನೀವು ಈ ರೀತಿ ಮಿಕ್ಸ್ ಮಾಡಿ ಮಾಡೋದ್ರಿಂದ ಒಂದೇ ದಿವಸದಲ್ಲಿ ಹೀರ್ತದೆ. ಈ ರೀತಿ ಎಕ್ಸ್ಟ್ರಾ ನೀರೇನು ಬಂದಿರ್ತದೆ ಅದನ್ನೆಲ್ಲ ತೆಗಿಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಮೂವತ್ತು ಉದ್ದದ ಮೆಣಸು, ಅಂದರೆ ಬಣ್ಣಕ್ಕೋಸ್ಕರ ಮೆಣಸು. ನಂತರ ಎಕ್ಸ್ಟ್ರಾ ನೀವು ನೀರು ಹಾಕಿರ್ತೀರಲ್ಲ, ಅದನ್ನು ನೀವು ಅದು ಸ್ಟೋರ್ ಮಾಡಿ ಈಗ ಹಾಕಬೇಕು. ಹಾಗೆಯೇ ಸ್ವಲ್ಪ ಸಾಸಿವೆ ಹಾಕಿ ಚೆನ್ನಾಗಿ ಒಂದು ಪೇಸ್ಟ್ ರೆಡಿ ಮಾಡಿದ್ದೇವೆ. ಇಷ್ಟೇ ಇದು ಪ್ರಿಪೇರ್ ಮಾಡಲಿಕ್ಕೆ. ಫಸ್ಟು ಮೆಣಸಿ ಮೆಣಸನ್ನು ಅರಿಬೇಕು, ನಂತರ ಸಾಸಿವೆ ಹಾಕಿ ಅರಿಬೇಕು. ನಂತರ ಅದನ್ನು ಉಪ್ಪಿನಕಾಯಿ ರೆಡಿ ಮಾಡಿದ್ದೀರಲ್ಲ ನೀವು, ಉಪ್ಪಿನಲ್ಲಿ ಹಾಕಿ ಇಟ್ಟಿದ್ದೀರಲ್ಲ ಮಾವಿನಕಾಯನ್ನು, ಅದಕ್ಕೆ ಹಾಕಬೇಕು. ನಂತರ ಒಂದು ಚೆನ್ನಾಗಿ ಒಂದು ಒಗ್ಗರಣೆ ರೆಡಿ ಮಾಡಬೇಕು. ಒಗ್ಗರಣೆ ತುಂಬ ಸಿಂಪಲ್. ಸಾಸಿವೆ, ಕರಿಬೇವಿನ ಎಲೆ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೇವೆ, ಗುದ್ದಿ ಹಾಕಿದ್ದೇವೆ. ಹಾಗೆಯೇ ತೆಂಗಿನಕಾಯಿಯಿಂದ ಒಗ್ಗರಣೆ ರೆಡಿ ಮಾಡಿ ಹಾಕಬೇಕು ನಾವು. ಸೊ ಎಷ್ಟು ಕರಿಬೇವಿನ ಎಲೆಗಳು ಹಾಕ್ತೀರಿ ನೋಡಿ, ಅಷ್ಟು ಒಳ್ಳೆ ಘಮ ಬರ್ತದೆ. ನಂತರ ಈ ರೀತಿ ರೆಡಿ ಮಾಡಿಟ್ಟಿದ್ದೀರಲ್ಲ ನೀವು ಉಪ್ಪಿನಕಾಯಿ, ಅದಕ್ಕೆ ಈ ಒಗ್ಗರಣೆಯನ್ನು ಹಾಕ್ಕೊಳ್ಬೇಕು. ಉಪ್ಪಿನಕಾಯಿಯ ಬಣ್ಣ ನೋಡಿ ಯಾವ ರೀತಿ ಬಂದಿದೆ ಅಂತ. ನಿಮಗೆ ಇನ್ನೂ ಖಾರ ಬೇಕಾದರೆ ಸ್ವಲ್ಪ ಖಾರದ ಮೆಣಸು ಬರ್ತದಲ್ಲ, ಗುಂಡು ಆಗಿರುವ ಮೆಣಸು, ಅದನ್ನು ಕೂಡ ಹಾಕ್ಕೊಳ್ಬಹುದು. ಸೊ ನಾನಿವತ್ತು ಬ್ಯಾಡಗಿ ಮೆಣಸು ಮಾತ್ರ ಹಾಕಿದ್ದೇವೆ, ಬಣ್ಣ ಚೆನ್ನಾಗಿ ಬರ್ತದೆ. ಹಾಗೆಯೇ ಅದರಲ್ಲಿ ಕೂಡ ಖಾರ ಇರ್ತದೆ. ಒಗ್ಗರಣೆಯನ್ನು ನೀವು ನೆನಪಿನಲ್ಲಿಟ್ಕೊಳ್ಳಿ, ಬಿಸಿ ಬಿಸಿಯಾದ ಒಗ್ಗರಣೆಯನ್ನು ಹಾಕ್ಕೊಳ್ಬಾರ್ದು. ಒಗ್ಗರಣೆ ಯಾವಾಗಲೂ ಎಣ್ಣೆ ತಣ್ಣಗಾದ ನಂತರನೇ ಹಾಕ್ಕೊಳ್ಬೇಕು. ಇದು ಇನ್ನೊಂದು ಟಿಪ್ಸ್. ಈ ಒಗ್ಗರಣೆ ಬಿಸಿಯಾಗಿರುವಾಗ ಹಾಕಿದರೆ ಮಾವಿನಕಾಯಿ ಉಪ್ಪಿನಕಾಯಿ ಬೇಗ ಕೆಡ್ತದೆ, ಹಾಗೆಯೇ ಮಾವಿನಕಾಯಿ ಎಲ್ಲ ತುಂಬ ಬೇಗ ಸಾಫ್ಟ್ ಆಗ್ತದೆ. ಸೊ ನೀವು ಒಗ್ಗರಣೆ ತಣ್ಣಗಾದ ನಂತರ ಹಾಕೋದ್ರಿಂದ ಉಪ್ಪಿನಕಾಯಿ ಜಾಸ್ತಿ ದಿವಸ ಬಾಳಿಕೆ ಬರ್ತದೆ. ಸೊ ನಾನು ಹೇಳಿರುವ ಟಿಪ್ಸ್ಗಳನ್ನು ಉಪಯೋಗಿಸಿ ನೀವು ಕೂಡ ಉಪ ಉಪ್ಪಿನಕಾಯಿ ಮಾಡಿದರೆ ನೀವು ಕೂಡ ಪರ್ಫೆಕ್ಟಾಗಿ ಉಪ್ಪಿನಕಾಯಿ ಮಾಡಬಹುದು. ಇದು ನಾವು ಫಸ್ಟ್ ಟೈಮ್ ಮಾಡೋದಲ್ಲ ಉಪ್ಪಿನಕಾಯಿ, ತುಂಬ ಸಲ ಮಾಡಿದ್ದೇವೆ ಉಪ್ಪಿನಕಾಯಿ. ಹಾಗಾಗಿ ನನ್ನ ನಾದಿನಿಯ ಅನುಭವದಲ್ಲಿ ಹೇಳಿರುವಂತಹ ಮಾತುಗಳಿದೆಲ್ಲ. ನೋಡಿ ಯಾವ ರೀತಿ ಕಾಣ್ತಾ ಉಂಟು ಅಂತ ಉಪ್ಪಿನಕಾಯಿ. ನಂತರ ಇದು ಉಂಟಲ್ಲ, ನೀವು ಫ್ರಿಜ್ಜಿನಲ್ಲಿ ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಇಡ್ ಸ್ಟೋರ್ ಮಾಡಿ ಇಡ್ಬೋದು, ಹಾಗೆಯೇ ಕೂಡ ಇಡಬಹುದು. ಆದರೆ ಫ್ರಿಜ್ಜಿನಲ್ಲಿ ಇಡೋದ್ರಿಂದ ಇನ್ನೂ ಕೂಡ ಜಾಸ್ತಿ ಕಾಲ ಬರ್ತದೆ. ಈ ಕೆಲವರು ದೂರದ ಊರಿಗೆಲ್ಲ ಹೋಗುವಾಗ ಈ ರೀತಿ ಸ್ಟೋರ್ ಮಾಡಿ ಕೊಂಡೋಗ್ಬೋದು, ಒಂದು ಡಬ್ಬಿಯಲ್ಲಿ ಹಾಕಿ ತುಂಬ ದಿನಗಳ ಕಾಲ ಬರ್ತದೆ. ಹಾಗೆಯೇ ಟೇಸ್ಟಿಯಾಗಿರ್ತದೆ. ಗಂಜಿಗೆಲ್ಲ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ವೆಜ್ ಕರಿ ಎಲ್ಲ ಇರುವಾಗ ಸೈಡ್ ಡಿಶ್ ಅಂದರೆ ಸೈಡಲ್ಲಿ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಇದ್ದರೆ ತುಂಬ ಚೆನ್ನಾಗಿರ್ತದೆ, ಆ ಊಟ ಕೂಡ ಚೆನ್ನಾಗಿ ಸೇರ್ತದೆ. ಹಾಗೆಯೇ ಇದರ ಟೇಸ್ಟಲ್ಲಿ ಅಂತೂ ಎರಡು ಮಾತೇ ಇಲ್ಲ, ತುಂಬ ಟೇಸ್ಟಿಯಾಗಿ ಬರ್ತದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಆಗ ನಿಮಗೇನೆ ಗೊತ್ತಾಗ್ತದೆ. ಸೊ ನೀವು ಯಾವ ರೀತಿ ಉಪ್ಪಿನಕಾಯಿ ಮಾಡಿದ್ದೀರಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ನೀವು ಯಾವ ರೀತಿ ಉಪ್ಪಿನಕಾಯಿಯನ್ನು ಪ್ರಿಪೇರ್ ಮಾಡಿದ್ದೀರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಬೇಕು. ಹಾಗೆಯೇ ಇವತ್ತಿನ ಉಪ್ಪಿನಕಾಯಿ ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡಿ.